ದಾತಾರಂ ಸರ್ವಸಂಪದಾಂ ಸರ್ವಕಷ್ಟಹರಂ ದೇವಂ ಭೂಯೋ ಭೂಯೋ ನಮಾಮ್ಯಹಂ. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೊಂದು ಅದ್ಭುತವಾದ ಧ್ಯಾನ ತಂತ್ರವನ್ನು ಶ್ವಾಸ ಮತ್ತು ನಿಶ್ವಾಸದ ಮೂಲಕ ಕಲಿಸಬೇಕಾಗಿದೆ. ಆಶ್ರಮದ ಈ ಪವಿತ್ರ ಪರಿಸರದೊಳಗೆ 32 ಅಂತ ನಾವು ತಿಳ್ಕೊಂಡೀವಿ ಸಂಖ್ಯೆಗನುಸಾರವಾಗಿ 32 ರೀತಿಯ ವಿವಿಧ ಬಗೆಯ ಧ್ಯಾನ ತಂತ್ರಗಳನ್ನು ಹೇಳ್ಕೊಡ್ಲಾಗ, ಹೌದಾ? ಅದರೊಳಗೆ ನಿನ್ನೆ ನಿಮಗೆ ಏನು ನಿರೂಪಿಸಿದೆ, ಓಷಿಯನ್ ವೇವ್ಸ್ ಮೆಡಿಟೇಷನ್ ಅಂತ ತಿಳ್ಕೊಂಡು, ಓಷಿಯನ್ ವೇವ್ಸ್ ಮೆಡಿಟೇಷನ್ ಇದನ್ನು ನಿಮಗೆ ಗೊತ್ತಿಲ್ಲ. ಬರೀ ಬಹುಶಃ ಕೆಲವೊಂದು ಫಾರಿನರ್ಸ್ ಬಂದು ಸುಮ್ಮನೆ ಉಸುಗಿನ ಮೇಲೆ ಕಣ್ಣು ಕುಂತಿರ್ತಾರೆ. ಅವ್ರು ಏನು ಮಾಡ್ತಾರಪ್ಪ ಅಂದರೆ ಈ ಥರದ ಧ್ಯಾನ ಮಾಡ್ತಾರೆ ಅವರು. ಓಷನ್ ವೇವ್ಸ್ ಮೆಡಿಟೇಷನ್ದೊಳಗೆ 6 ಪ್ರಕಾರ ಬರ್ತಾವೆ. ಊಹಾ ಧ್ಯಾನ ಅಂತಾರೆ. ಏನೂ ಇರುವುದಿಲ್ಲ, ಊಹಾ ಮಾಡ್ಕೊಳ್ಳೋದು. ನನಗೆ ಹಿಂಗೆ ಆಗ್ತದ ಅಂತ ತಿಳ್ಕೊಂಡು ಊಹಾ ಮಾಡ್ಕೊಳ್ಳೋದು, ಕಲ್ಪನಾ ಮಾಡಿಕೊಳ್ಳೋದು. ಎಷ್ಟು ಅದ್ಭುತ ಶಕ್ತಿ ಅದು ನಿಮ್ಗೆ ಗೊತ್ತಿಲ್ಲರಿ. ನಿಮ್ಮದೇ ಮನಸ್ಸು ಕಲ್ಪವೃಕ್ಷದಂಥ ಶಕ್ತಿಯನ್ನು ಪಡ್ಕೊಂಡದ್ದು. ನೀವೇನು ಕೇಳ್ತೀರಿ ಸಿಗ್ತದ ಆ ಕಲ್ಪವೃಕ್ಷದ ಮುಂದೆ. ಬಟ್ ನಿಮ್ಮ ಗತಿ ಏನಾಗೈತಪ್ಪ ಅಂತಂದ್ರೆ, ನೆಲದ ಮರೆಯ ನಿಧಾನ ಅಂತ ಬಳಸ್ತೀವಿ ನಾವು ಶಬ್ದವನ್ನು. ನೆಲದ ಮರೆಯ ನಿಧಾನ ಅಂತ ಬಳಸ್ತೀವಿ. ಅಂದರೆ ನೀವು ಕೂತಂಥ ಈ ಕೂತಿದಾರಲ್ಲ, ಇದ್ರ ಕೆಳಗನ ಒಂದು 10 ಕೂಡ ಹೊಣ್ಣಿರ್ತದೆ, ಅದು ಕಾಣೋದಿಲ್ಲ ನಮಗದು. ಆ ಮ್ಯಾಗ ಕುಂತ್ಕೊಂಡು ಭಿಕ್ಷೆ ಬಿಡ್ತಾನಿವ. ತಳಗ ಕೂತಂಥ ನಿಮ್ಮ ಜಾಗದೊಳಗೆ ಕೆಳಗ ಕೇವಲ 4 ಅಡಿದೊಳಗೆ ಭೂಗರ್ಭ ನಿಧಿ ಅದು. ಆದರೆ ನಿಮ್ಮ ಗತಿ ಏನಾಗೈತಪ್ಪ, ಯಪ್ಪ 10 ರೂಪಾಯಿ ಕೊಡ್ರಿ ಅಂತ ಭಿಕ್ಷೆ ಬಿಡ್ತೀರಿ. ಎಲ್ಲರ ಪರಿಸ್ಥಿತಿ ಹಂಗಾಗ್ಯದು. ನಿಮಗೆ ಹೆಂಗೆ ಬದುಕಬೇಕು ಗೊತ್ತಾಗಲಿಲ್ಲ ಅಂತ, ಹೆಂಗೆ ಬದುಕಬೇಕು ಗೊತ್ತಾಗಲಿಲ್ಲ. ಅದೇ ದೊಡ್ಡ ದುರಂತ. How to live on this earth. ಮನುಷ್ಯ, ನೀವು ಪದೇ ಪದೇ ಕೇಳ್ತೀರಿ, ಮನುಷ್ಯ ಆಕಾಶದೊಳಗೆ ಹಾರ್ಲಿಕ್ಕೆ ಕಲಿತ, ಮನುಷ್ಯ ಆಕಾಶದೊಳಗೆ ಹಾರ್ಲಿಕ್ಕೆ ಕಲಿತ.
ಸಮುದ್ರದೊಳಗೆ ಈಸಲಿಕ್ಕೆ ಕಲಿತ. ಆದ್ರೆ ಆಕಾಶದಲ್ಲಿ ಹಾರ್ಲಿಕ್ಕೆ ಕಲ್ತಂಥ, ಸಮುದ್ರದೊಳಗೆ ಈಸಲಿಕ್ಕೆ ಕಲ್ತಂಥ ಮನುಷ್ಯನಿಗೆ ಭೂಮಿ ಮೇಲೆ ಇರೋದು ಹೇಗಂತ ಗೊತ್ತಾಗಲಿಲ್ಲ. ಎಷ್ಟು ದುರಂತಲ್ಲ, ಎಷ್ಟು ದುರಂತಲ್ಲ, ಎಷ್ಟು ಒದ್ದಾಡ್ತೀರಿ ನೀವು. ಪ್ರತಿ ಕ್ಷಣಕ್ಕೂ ನೀವು ಸಮಸ್ಯೆಗಳು ಸುಳ್ಳೆ ಸಿಕ್ಕಾಕೋತಾ ಇದ್ದೀರಾ, ಪ್ರತಿ ಕ್ಷಣಕ್ಕೂ. ಇವತ್ತು ಈ ಕ್ಷಣ ನೀವು ನಿರಂಬಳ ಐತೆ ಅಂತ ಅನಿಸ್ತದ, ಯಾವುದೇ ಕ್ಷಣಕ್ಕೂ ಮತ್ತೊಂದು ಸಮಸ್ಯೆ ಬಂದು ವಕ್ಕರಿಸುತ್ತೆ ನಿಮ್ಗೆ. ಲೈಟ್ ಹೋದ ಸಮಸ್ಯೆ, ಗ್ಯಾಸ್ ತೀರಿದ ಸಮಸ್ಯೆ, ತಲೆನೋವು ಬಂದ ಸಮಸ್ಯೆ, ಎಷ್ಟು ಸಮಸ್ಯೆ ರೀ. ಆರೋಗ್ಯದ ಸಮಸ್ಯೆ, ಒಂದೆಲ್ಲ ನೌಕರಿ ಮಾಡ್ತೀರಿ, 108 ಸಮಸ್ಯೆ ಅಲ್ಲೇ. ನಿಮ್ಮ ಸಹವರ್ತಿಗಳು, ಸಹೋದ್ಯೋಗಿಗಳು ನಿಮ್ಮನ್ನು ಬೆನ್ನ ಚೂರಿ ಇರ್ತಾರೆ, ನಿಮ್ಮನ್ನು ಹೊರಗೆ ಕಳ್ಸೋಕೆ ಪ್ರಯತ್ನ ಮಾಡ್ತಾರೆ, ನಿಮ್ಮನ್ನು ನೆಲಕ್ಕೆ ತುಳಿಯೋಕೆ ಪ್ರಯತ್ನ ಮಾಡ್ತಾರೆ. ಒಂದು ಕಿರಾಣಿ ಅಂಗಡಿ ಮಾಡಿರಿ, ಅವ ಮತ್ತೆ ನಿಮ್ಮನ್ನು ಹಜಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ, ಮಾಟ ಮಾಡಿಸ್ತಾನೆ, ನಿಮ್ಮದು ವ್ಯವಹಾರ ಚಲೋ ನಡೆದಪ್ಪ ಅಂದ್ರೆ. ಬರೀ ಇವದೊಳಗೆ ಹೋಗಿ ಒಂಟಿವ್ ಜೀವನ. ಎಲ್ಲರನ್ನೊಳಗೊಂಡು ನಾವು ಹೆಂಗೆ ಬದುಕಬೇಕು? ಅದಕ್ಕೆ ಅವರು ಋಷಿಮುನಿಗಳು ಏನು ಹೇಳಿದ್ರಪ್ಪ ಅಂದ್ರೆ, ಸರ್ವೇ ಜನಾಃ ಸುಖಿನೋ ಭವಂತು ಅಂದರು ಅವರು. ನನಗೆ ನಿಮ್ಗೆ ಇಷ್ಟ ಒಳ್ಳೇದಾಗಲಿ ಅನ್ನಲಿಲ್ಲ ಅವರು, ನನ್ನ ಕುಟುಂಬಕ್ಕೆ ಒಳ್ಳೇದಾಗಲಿ ಅನ್ನಲಿಲ್ಲ, ಸರ್ವೇ ಜನ ಎಲ್ಲರಿಗೂ ಒಳ್ಳೇದನ್ನು ಬಯಸಿದರು. ಯಾಕೆ ಎಲ್ಲರಿಗೂ ಒಳ್ಳೆಯದನ್ನು ಬಯಸಿದ್ರಪ್ಪ ಅಂತಂದ್ರೆ, ಎಲ್ಲರೂ ಒಳ್ಳೆಯವರಿದ್ರೆ, ಎಲ್ಲರೂ ಸುಖವಾಗಿದ್ರಪ್ಪ ಅಂದ್ರೆ, ಎಲ್ಲರೂ ಸುಖವಾಗಿ ಇರ್ತಾರಪ್ಪ ಅಂದ್ರೆ ನಿಮ್ಮ ಮೇಲೆ ಇದು ಬರೋದಿಲ್ಲ, ಕಾಕದೃಷ್ಟಿ ಬೀರೋದಿಲ್ಲ. ಎಲ್ಲರೂ ಸುಖವಾಗಿದ್ರೆ. ನಾನು ದುಃಖದಲ್ಲಿದ್ದೀನಪ್ಪ ಅಂದ್ರೆ, ಇವ ಸುಖದಲ್ಲಿದ್ದಾನಪ್ಪ ಅಂದ್ರೆ, ನಾನು ಇವನು ದುಃಖದೊಳಗೆ ತೊಳಲ್ಬೇಕು ಅನ್ನೋದು ನಾ ಪ್ರಯತ್ನ ಮಾಡೇ ಮಾಡ್ತೇನೆ. ಎಷ್ಟು ನಕ್ಕೊಂತದನ ನಾನು ಕೊಯ್ ಅಂತೀನಿ, ಎಷ್ಟು ಆನಂದದಿಂದ ನಾ ಅಳಕ್ಕೆ ಹತ್ತೀನಿ, ಅದಕ್ಕೆ ಅವನೂ ಅಳುವಂಗೆ ಮಾಡಬೇಕು. ಇದು ಮನುಷ್ಯ ಸ್ವಭಾವ, ಇದು ಮನುಷ್ಯ ಸ್ವಭಾವ ಇದು. ಅದಕ್ಕೆ ಈಗ ಅವನು ಚಲೋ ಅದನಪ್ಪ. ಈಗ ಎಲ್ಲರ ಕೈ ರೊಕ್ಕದ, ಹಿಂಗಾಗಿ ಯಾರಿಗೂ ಬಡವರು ಇದು ಶ್ರೀಮಂತರ ಕಲ್ಪನೆ ಬರವಲ್ದು ಯಾರಿಗೂ. ಈಗ ಏನು ಖರ್ಚು ಮಾಡೋ ತಾಕತ್ತದ ಎಲ್ಲರಿಗೂ ಈಗ. ಹಿಂಗಾಗಿ ಸ್ವಲ್ಪ ಅದು ಮೊದಲಿನ ಏರುಪೇರುಗಳು, ಬಡವ ಬಲ್ಲಿದ ಅಂತಕ್ಕಂಥದ್ದು ಸ್ವಲ್ಪ ಕಮ್ಮಿ ಆಗಿದೆ. ಆದಾಗ್ಯೂ ಸಹಿತ ನನ್ನ ಹತ್ರ ಇನ್ನೊಂದು 2-3 ಕೋಟಿ ರೂಪಾಯಿ ಆಸ್ತಿ ಇದ್ರೂ ಸಹಿತ ನಾ ಅಂಬಾನಿ ನೋಡ್ತೀನಿ ನಾನು. ಅವನು ಎಷ್ಟು ಕಳಿಸ್ಯಾರಪ್ಪ ಸರಿ ಮಗ ಅಂತ. ಬರೀ ಮದುವೆಗೆ 5,000 ಕೋಟಿ ಖರ್ಚು ಮಾಡ್ತಾನೆ ಪುಣ್ಯಾತ್ಮ. ಮತ್ತು ಒಳಗೊಂದು ವೇದ ಇದು ಮತ್ಸರ, ಹೊಟ್ಟೆ ಕಿಚ್ಚು. ನನಗಿಂತ ಇವಾಗ ಹೆಚ್ಚೈತೆ ಹೊಟ್ಟೆ ಕಿಚ್ಚು. ನನ್ನಲ್ಲಿ ಏನೂ ಇಲ್ಲದ್ದು ಅವನಲ್ಲಿ ಐತಪ್ಪ ಹೊಟ್ಟೆ ಕಿಚ್ಚು. ಹೌದಾ? ನನ್ನಲ್ಲಿ ಇದ್ದುದು ಅವನಲ್ಲಿ ಇಲ್ಲ ಅಂತಂದರೆ ಅಸಂತೋಷ. ನನ್ನಲ್ಲಿ ಇದ್ದುದು ಅವನಲ್ಲಿ ಇಲ್ಲ ಅಂದ್ರೆ ಸಂತೋಷ. ನನ್ನಲ್ಲಿ ಇದ್ದುದು ಅವನಲ್ಲೂ ಐತಪ್ಪ ಅಂತಂದ್ರೆ ತನು.
ಹೌದಾ? ಇದಕ್ಕೆ ರಾಗ ದ್ವೇಷ ಅಂತಾರೆ, ಕಾಮ ಕ್ರೋಧ ಅಂತಾರೆ. ಕಾಮ ಅಂದರೆ ಬೇಕು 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 ಬೇಕು, ಕ್ರೋಧ ಅಂದರೆ ಬೇಡ ಬೇಡ ಬೇಡ. ಮನುಷ್ಯನ ಜೀವನ ಕಾಮ ಮತ್ತು ಕ್ರೋಧದೊಳಗೆ ಸಾಯಕತ್ತೈತಿ. ಇವನು ಹ್ಯಾಂಡಲ್ ಮಾಡೋದು ಗೊತ್ತಾಗಲಿಲ್ಲ ನಿಮಗೆ. ಇದು ಅಷ್ಟೇ ಗೊತ್ತಾಗ್ತದೆ, ಇನ್ನೂ ಗೊತ್ತಾಗೋದಿಲ್ಲ. ಕಾಮಕ್ಕೊಂದು ಬೈ ಪ್ರಾಡಕ್ಟ್ ಅದಾವ, ಕ್ರೋಧಕ್ಕೊಂದಿಷ್ಟು ಬೈ ಪ್ರಾಡಕ್ಟ್ ಅದಾವ. ಏನು ಗೊತ್ತಾ? ಕಾಮ ಕಾಮ ಅಂದರೆ ಏನು? ಬೇಕು. ಹೌದಾ? ಬೇಕು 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 ಅಂತ ಬಡ್ಕೊಂತ ಜೀವ. ಆದ್ರೆ ಮನುಷ್ಯ ಸ್ವಭಾವದ ಇತಿಮಿತಿ ಗೊತ್ತಿಲ್ಲ ನಿಮಗೆ. ಬೇಕಾಗಿದ್ದು ಸಿಕ್ತಿಲ್ಲೋ, ಆಹಾ ಸಂತೋಷ. ಬೇಕು ಬೇಕು ಅಂದಿದ್ದು ಸಿಕ್ಕದ ಸಂತೋಷ, ಆಹಾ ಖುಷಿ. ಸಿಗದೇ ಇದ್ರಪ್ಪ ಅಂದ್ರೆ ಕ್ರೋಧ. ಬೇಕಾಗಿದ್ದು ಸಿಕ್ಕಾಗ ಸಂತೋಷ, ಬೇಕಾಗಿದ್ದು ಸಿಗದೇ ಹೋದಾಗ ಕ್ರೋಧ. ಇಲ್ಲಿ ಬೇಕಾಗಿದ್ದು ಸಿಕ್ತು ಅಂತ ತಿಳ್ಕೊಳ್ಳಿ, ಮುಂದಿನ ಬೈ ಪ್ರಾಡಕ್ಟ್ ಏನು ಗೊತ್ತಾ? ನನಗೆ ಬೇಕಾಗಿದ್ದು ಸಿಕ್ಕಾಗ ಸಂತೋಷ, ಆದ್ರೆ ಆ ಸಂತೋಷವನ್ನು ಇನ್ನಷ್ಟು ಬೇಕು. ಏನು ಬೇಕಾಗಿ ಸಿಕ್ಕತ್ತಿಲ್ಲ ನನ್ನ ಹತ್ರ ಉಳಿಬೇಕು, ಅದು ನಾನು ಬಿಟ್ಟು ಹೋಗಬಾರ್ದು. ಇದು ಲೋಭ. ಇನ್ನಷ್ಟು ಬೇಕು ಅನ್ನೋದು ಲೋಭ. ಈಗೇನು ಸಿಕ್ಕತ್ತಲ್ಲ, ಇದು ಇನ್ನಟ್ಟು ಬೇಕಪ್ಪ ಯಪ್ಪ, ಇದು ಇನ್ನಟ್ಟು ಬೇಕಪ್ಪ ಯಪ್ಪ, ಲೋಭ. ಕಾಮದ ಪ್ರೊಡಕ್ಟ್ ಇದು, ಕಾಮದ ಪ್ರೊಡಕ್ಟ್ ಇದು ಲೋಭ. ಮುಂದೆ ಅದು ಅಷ್ಟಕ್ಕೆ ಸುಮ್ಮ ಕೂಡುದಿಲ್ಲ, ಅದು ನನ್ನ ಹತ್ತಿರ ಇರಬೇಕು, ನಾನು ಬಿಟ್ಟು ಹೋಗಬಾರ್ದು ಅನ್ನೋದು ಮೋಹ. ಕಾಮದ ಪ್ರೊಡಕ್ಟ್ ಏನು? ಕಾಮ ಅಂದರೆ ಬೇಕು ಬೇಕು ಅಂತ ಬೇಕಿದ್ದು ಸಿಕ್ಕಾಗ ಇನ್ನಷ್ಟು ಬೇಕು, ಲೋಭ. ಬಿಟ್ಟು ಹೋಗಬಾರ್ದು, ಮೋಹ. ಈಗ ಈ ಕಡೆ ಬೇಕಾಗಿದ್ದು ಸಿಗಲೇ ಇಲ್ಲ, ಕ್ರೋಧ. ನನ್ನಲ್ಲಿದ್ದದ್ದು ಅವನಲ್ಲೈತಿ, ಮತ್ಸರ, ಹೊಟ್ಟೆ ಕಿತ್ತು. ಹೌದಾ? ಅವನಲ್ಲಿಲ್ಲ, ನನ್ನೊಳಗದ ಸೊಕ್ಕು, ಮದ. ಇಲ್ಲಿ ಕಾಮ ಲೋಭ ಮೋಹ, ಅಲ್ಲಿ ಕ್ರೋಧ ಮದ ಮತ್ಸರ. ಈ ಆರು ತಿರುಗುನಿಯೊಳಗೆ ಸಿಕ್ಕೊಂಡು ಒದ್ದಾಡಕತ್ತಾನೆ ಮನುಷ್ಯ. ಇದಕ್ಕೆ ಸಡ್ಡು ವೈರಿಗಳಂತಾರ, ಸಡ್ಡು ವೈರಿಗಳಂತಾರ, ಅಂತರಂಗದ ವೈರಿಗಳಂತಾರ. ಈ ಅಂತರಂಗದ ವೈರಿಗಳನ್ನ ಯಾರು ಗೆದಿತಾರ ಅದಕ್ಕೆ ಜಿತೇಂದ್ರ ಅಂತಾರ. ಏನಪ್ಪ ಜಿತೇಂದ್ರ? ಆರು ವೈರಿಗಳನ್ನ ಯಾರು ಗೆದಿತಾರ ಅವ ಜಿತೇಂದ್ರ. ಜಿತೇಂದ್ರ ಅಂದರೆ ಇಂದ್ರಿಯನ ಗೆದ್ದವ, ಬರೀ ಹೆಸರು ಅಷ್ಟೇ ಅಲ್ಲ. ಯಾರ ತನ್ನ ಇಂದ್ರಿಯಗಳನ್ನ ಪಂಚೇಂದ್ರಿಯಗಳನ್ನ ಹಿಡಿತದಲ್ಲಿ ಇಟ್ಕೊಂತಾನ ಅವ ಜಿತೇಂದ್ರ. ಜಿತೇಂದ್ರಿಯ ಅಂತಾರ. ಜಿತೇಂದ್ರಿಯ ಹೋಗಿ ಜಿತೇಂದ್ರ ಆಗೈತದು. ಅವನು ನಿಜವಾದ ಧೀರ ಅಂತಾರ, ಮಹಾವೀರ ಅಂತಾರ. ಮಹಾವೀರ ಗೊತ್ತಾತ? ಹಾಗೆ ಮಹಾವೀರ ಆಗಲಿಕ್ಕೆ ಸುಮ್ಮನೆ ಆಗೋದಿಲ್ಲ. ಹಾಂ, ಸತತ ಪರಿಶ್ರಮ. ನೀವು ಧ್ಯಾನಿಗಳಾಗಬೇಕು, ಸತ್ಸಂಗಿಗಳಾಗಬೇಕು. ಈಗ ಏನು ಮಾಡಕತ್ತೀರಲ್ಲ ಇವು, ಇಂಥ ಎಷ್ಟೋ ಸತ್ಸಂಗಗಳು ಮಾಡ್ಬೇಕು ನೀವು. ಗುರುಗಳಿಂದ ಕೇಳಬೇಕು, ಕೇಳಬೇಕು, ಕೇಳಬೇಕು. ಕಲ್ಲಿದ್ದಂಗೆ ಅದಿರಿ ನೀವು, ಕಲ್ಲಿದ್ದಂಗೆ ಅದಿರಿ. ಒಂದು ಕಾಡುಗಳ ತಂದು ಮೂರ್ತಿ ಮಾಡ್ಬೇಕಾದ್ರೆ ಎಷ್ಟು ಉಳಿಪೆಟ್ಟು ತಿಂತದ ಗೊತ್ತದ? ಕಾಟ್ ಕಾಟ್ ಈಟ್ ಕೆತ್ತಾರೆ, ಈಟ್ ಕೆತ್ತಾರೆ, ಈಟ್ ಕೆತ್ತಾರೆ, ಎಷ್ಟು ಒಂದು ಕೋಟಿಗಟ್ಟಲೆ ಉಳಿ ಪೆಟ್ಟನ್ನು ತಿನ್ಬೇಕು, ಉಳಿ ಸುತ್ತಿಗೆ ಪೆಟ್ಟನ್ನು ತಿನ್ಬೇಕು. ಹಂಗೆ ಲಕ್ಷ ಲಕ್ಷಗಟ್ಟಲೆ ಸತ್ಸಂಗ ಮಾಡ್ಕೋಬೇಕು, ಅನೇಕ ಧ್ಯಾನಕ್ರಮಗಳು ಮಾಡ್ಬೇಕು, ವೃತ ಮಾಡ್ಬೇಕು, ಪೂಜಾ ಮಾಡ್ಬೇಕು. ಅವಾಗ ಒಂದು ಮೂರ್ತಿ ಹಾಕಿರಿ ನೀವು. ಕಾಡುಗಲ್ಲಿದ್ದವ್ರು ಮೂರ್ತಿ ಹಾಕಿರಿ. ಹಂಗೆ ಮೂರ್ತಿ ಆಗಲಿಕ್ಕೆ ಪ್ರೇರಕ ಶಕ್ತಿಯಪ್ಪ ಅಂದ್ರೆ ಧ್ಯಾನ. ಧ್ಯಾನ ಅನ್ನೋದು ಮತ್ತೇನಲ್ಲ, ಮನಸ್ಸನ್ನು ನಿಯಂತ್ರಿಸಿಕೊಳ್ಳೋದು. ಆ ಮನಸ್ಸನ್ನು ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ಅನೇಕ ಕ್ರಮಗಳು. ಅದರಾಗ ನಾ ಹೇಳಿದ್ನೆಲ್ಲ, ocean waves meditation, ocean waves meditation. ಸಮುದ್ರ ದಂಡೆ ಮ್ಯಾಗ ನಿಮಗೆ ಗೊತ್ತೇ ಇಲ್ಲರಿ. ನೀವು ಯಾರ ಗೋವಾಕ್ಕೆ ಹೋರಿ, ಮುರುಡೇಶ್ವರ ಬೀಚ್ಗೆ ಹೋರಿ, ಓಮ್ ಬೀಚ್ಗೆ ಹೋರಿ, ಅವರು ಅರೆಬೆತ್ತಲೆಯಾಗಿ ಹಂಗೆ ಮಕ್ಕೊಂಡಿರ್ತಾರೆ. ಸುಳಿ ಮಕ್ಕಳು ಹೆಂಗೆ ಮಕ್ಕೊಂಡ್ರು ಅವ್ರು ನೋಡಿದ್ದೆ ನೋಡಿದ್ದವು. ಯಾಕೆ ಅವರು ಚಡ್ಡಿ ಅಷ್ಟು ಬಿಟ್ಟು ಮತ್ತೇನು ಹಾಕಿರೋದಿಲ್ಲ, ಬ್ರಾಸ್ ಐತೆ ಹಾಕಿರೋದಿಲ್ಲ ಅವರು. ನೀವು ಆಸೆ ಕಣ್ಣುಗಳಿಂದ ಹಿಂಗೆ ಹಿಂಗೆ ನೋಡ್ಕೊಂತ ಅಡ್ಡಾಡ್ತೀರಿ, ಆಕೆ ಹೆಂಗೆ ಮಕ್ಕೊಂಡ್ರೆ, ಆಕೆ ಹೆಂಗೆ ಮಕ್ಕೊಂಡ್ರ ಅಂತ ತಿಳ್ಕೊಂಡು. ಅವ್ರು ತಮ್ಮ ಪಾಡಿ ತಾವು ಯಾಕೆ ಮಕ್ಕೊಂಡ್ರಪ್ಪ ಅಂದ್ರೆ, ಹಂಗೆ ಮಕ್ಕೊಳಿಕ್ಕೆ ಒಂದು ಇದೆ ಅದು. ಅಲ್ಲಿ ವಿಟಮಿನ್ ಡಿ ಸಿಗೋದಿಲ್ಲ ಅವರಿಗೆ. ಭಾಳ ತಮ್ಮ ಆರೋಗ್ಯದ ಬಗೆಗೆ ಆಸ್ಟ್ರೇಲಿಯಾ ಗೀಸ್ಟ್ರೇಲಿಯಾ ಫಾರಿನ್ ಕಂಟ್ರಿ ಇರ್ತಾವಲ್ಲ, ಸದಾ ನಮಗಿಂತಲೂ ಹೆಚ್ಚು ತಿಂಗಳುಗಳ ಕಾಲ ಶೀತಲಗಳು ಇರ್ತಾರೆ ಅವರು. 6 ತಿಂಗಳು ಮಡಿ ಬಿಟ್ಟು ಹೊರಗೆ ಬರೋದಿಲ್ಲ. ವಿಟಮಿನ್ ಡಿ ಇರೋದಿಲ್ಲ. ಸೂರ್ಯನೊಳಗೆ, ಸೂರ್ಯನ ಕಿರಣದೊಳಗೆ ವಿಟಮಿನ್ ಡಿ ಭರ್ಪೂರ್ ಅದ. ಅದಕ್ಕೆ ಸೂರ್ಯನಿಗೆ ಮೈ ಒಡ್ಡಿ ಮಕ್ಕೊಂತಾವ. ನಮಗೆ ಅಯ್ಯ ಹೆಂಗೆ ಮಕ್ಕೊಂಡ್ರು ನೋಡು ಅಂತಾವ. ನಾವು ನಿಮ್ಗೆ ನಿಮ್ಮದು ಗೊತ್ತಿಲ್ಲ, ಅವ್ರದ್ದು ಗೊತ್ತಿಲ್ಲ ನಿಮಗೆ. ಸುಡುಗಾಡು ಮತ್ತೊಬ್ಬರು ನೋಡ್ತೀರಿ ನೀವು, ಅವ್ರು ಮಕ್ಕೊಂಡಿರ್ತಾರೆ. ಮಕ್ಕೊಂಡು ಈ ನಮ್ಮಂಥ ಗುರುಗಳು ಕಲಿಸಿದ್ದಾರೆ ಈ ಥರದ ಧ್ಯಾನವನ್ನು, ಇದನ್ನು ಕಲಿಸ್ತಾರಂತಲ್ಲ, ಇದು ಯೂನಿಕ್ ಅದ. ಇದು ಓಷಿಯನ್ ವೇವ್ಸ್ ಮೆಡಿಟೇಷನ್ ಯೂನಿಕ್ ಅದ, ಹೌದಾ? ಈ ಥರದ ಅನೇಕ ಮೆಡಿಟೇಷನ್ ಅದಾವ. ಅದನ್ನು ಮಾಡ್ತಾ ಕೌಮೆ ಯಾರು ನೋಡ್ತಾರ, ಯಾರು ಹೊಕ್ಕಾರ, ಖಬರೇ ಇರೋದಿಲ್ಲ ಅವಕ್ಕೆ. ನೋಡಿರ್ಬೇಕಾರೆ ಮಕ್ಕೊಂಡಿರ್ತಾವೆ, ಬತ್ಲೆ ಮಕ್ಕೊಂಡಿರ್ತಾವೆ. ಕೆಲ ಮಂದಂತೂ ಬಿಕಿನಿ ಸಹಿತ ಇರೋದಿಲ್ಲ, ಲಂಗ ಸಹಿತ ಇರೋದಿಲ್ಲ, ಏನು ಚಡ್ಡಿ ಸಹಿತ ಇರೋದಿಲ್ಲ, ಸುಮ್ಮನೆ ಮಕ್ಕೊಂಡಿರ್ತಾರೆ. ಅವ್ರಿಗೇನು ಮಾಡ್ದೈತಿ? ನಿರ್ಲಿಪ್ತ ನಿರ್ಮೋಹಿಗಳಾಗಿ ಮಕ್ಕೊಂಡಿರ್ತಾವೆ. ನಿಜವಾದ ಯೋಗಿಗಳಂದ್ರೆ ಅವರು, ನಿಜವಾದ ಕರ್ಮಯೋಗಿಗಳಂದ್ರೆ ಆ ಫಾರಿನರ್ಸ್ ಅವರು.
ನಿಜವಾಗ್ಲೂ ಹೇಳ್ತೀನಿ ನಾನು. ನಾವೇನು ಬಸವಣ್ಣವ್ರ ವಚನ ಹೇಳ್ತೀವಲ್ಲ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲ್ಲಿ ಬೇಡ, ಅವೆಲ್ಲವನ್ನ ಅವರು ಆಚರಣೆ ಮಾಡ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ ಇದು ಬಸವಣ್ಣವ್ರ ವಚನ ಅಂತಿಕೊಂಡು ಅವರೆಲ್ಲ ಫಾಲೋ ಮಾಡ್ತಾರೆ. ಅವ್ರಿಗೆ ಹಮ್ಮಿಲ್ಲ ಬಿಮ್ಮಿಲ್ಲ, ನಿನ್ನ ಕಡೆ ಕೋಟೆ ಇದೈತೆ ಅಂದ್ಕೊಂಡು ಮತ್ಸರ ಇಲ್ಲ, ತಮ್ಮ ಪಾಡಿಗೆ ತಾವು. ನೀವು ಇಲಾನ್ ಮಸ್ಕರ್ ಇರ್ರಿ, ಹಿಂದೂ ಯಾರೇ ಇರ್ರಿ, ಅಥವಾ ಯಾರೇ ಇರ್ರಿ, ನೀವು ನಿಮಗೆ ಅವ್ರಿಗೆ ತೊಗೊಂಡು ಏನು ಮಾಡಬೇಕಾಗೈತೆ? ನಿರ್ಲಿಪ್ತ. ಆ ಥರ ಬರಬೇಕಾದ್ರೆ ತಮ್ಮೊಳಗೆ ತಾವು ಇಳಿತಾವು, ತಮ್ಮೊಳಗೆ ತಾವು ಇಳಿತಾರ, ತಮ್ಮೊಳಗೆ ತಾನು ಇಳಿದು ಅದರ ಕೂಡಿದಾಗ ಘಟಿಸ್ತದ ಏನು ಚಮತ್ಕಾರ. ಅದಕ್ಕೆ ನಾನು ಈ ಸದ್ಯ ಏನು ಹೇಳ್ಕೊಡ್ತೀನಲ್ಲ, ಅದ್ಭುತವಾದ ಧ್ಯಾನ ಪದ್ಧತಿ ಮತ್ತು ಪ್ರಾಣದ ವಿವಿಧ ಆಯಾಮಗಳಿದ್ರ ಅಡಕಾಗ್ಯಾವ. ಲಕ್ಷ ಕೊಟ್ಟು ಮಾಡಿದ್ದಾದ್ರೆ ನಾಳೆ ಅಲ್ಲ, ಇವತ್ತೇ ಆನಂದ ಅನ್ನಿಸ್ತದೆ. ಇವತ್ತೇ ನೀವು ನಿರ್ಮನಗಳಾಗ್ತೀರಿ, ನಿರ್ಮೋಹಿಗಳಾಗ್ತೀರಿ. ನಿರ್ಮನ ಅಂದ್ರೇನು? ಮನಸ್ಸಿಲ್ಲದ ಸ್ಥಿತಿ, ಮನಸ್ಸನ್ನು ಮಲಗಿಸಿದ ಸ್ಥಿತಿ, ಮನಸ್ಸನ್ನು ಸಾಯಿಸಿದ ಸ್ಥಿತಿ ನಿರ್ಮನ ಅಂತಂದ್ರೆ. ಅದಕ್ಕೆ ನಿರ್ಮನ ಧ್ಯಾನ ಅಂತಾರೆ. ಇದಕ್ಕೆ ನಿರ್ಮನ ಧ್ಯಾನ, ನಿರ್ಮನ ಧ್ಯಾನ. ನಿರ್ಮನ ಅಂದ್ರೆ ಮನಸ್ಸು ಇಲ್ಲದ ಸ್ಥಿತಿ. ಏನು ಮಾಡಬೇಕಪ್ಪ ಹಾಗಾದರೆ? ಓಷಿಯನ್ ವೇವ್ಸ್ ಮೆಡಿಟೇಷನ್ ತಿಳ್ಕೋರಿ. ನಾನೇನು ಹೇಳಿದ್ನಲ್ಲ, ಸಮುದ್ರ ದಂಡೆ ಕುಂತೀರಿ, ಮೊದಲು ನೋಡ್ರಿ, ಲಕ್ಷ ಕೊಟ್ಲೆ ನೋಡ್ರಿ, ಲಕ್ಷ ಕಟ್ಟು ನೋಡ್ರಿ. ಹಿಂಗೆ ಮೊದಲು ಅಲ್ಲಿ ಶಾಂತ ಇರ್ತದಲ್ಲಿ. ನೀವು ಹಿಂದೆ ನೋಡ್ರಿ, ಇಲ್ಲಿ ದಂಡಿಗಟ ಅಲೆಗಳು ಬರ್ತಿರ್ತಾವೆ ನೋಡ್ರಿ, ಸೂಕ್ಷ್ಮ ನೋಡ್ರಿ, ದಂಡಿಗಷ್ಟ ಅಲೆಗಳು. ಬರೀ ಸಮುದ್ರದೊಳಗೆ ಏನು ಭಗವದ್ಗೀತೆ ಇರ್ತಕ್ಕಂಥ ಸಂದೇಶದ ಸಮುದ್ರ, ಸಮುದ್ರದೊಳಗೆ ಸಂದೇಶದ ಆಧ್ಯಾತ್ಮಿಕ ಸಂದೇಶದ ಗೊತ್ತದ. ಹೆಂಗೆ ನೋಡ್ತೀರಿ, ಹಿಂಗೆ ನೋಡ್ತೀರಿ, ಅಲ್ಲಿ ಸಮುದ್ರ ತೆರಣೆ ಇರೋದಿಲ್ಲ ಎಷ್ಟೋ ದೂರ. ಆದ್ರೆ ದಡೆಗೆ ಬಂದಾಗ ದಡಕ್ಕೆ ಬಂದು ದಾಬಲ್ ಅಂತ ಬರ್ತಾವೆ, ದಬಲ್ ಅಂತ ಬರ್ತಾವೆ. ಮೇಲ್ಗಡೆ ಅಲ್ಲೂ ಕೂಡ ಸಣ್ಣಗೆ ತೆರೆ ಇರ್ತಾವ, ಆದರೆ ಇನ್ನೂ ಕೆಳಗೆ ಹೋದಾಗ, ನಾಲ್ಕು ಅಡಿ ಕೆಳಗೆ ಹೋದಾಗ ಸಮುದ್ರ ಪರಿಪೂರ್ಣ ಶಾಂತ ಇರ್ತದೆ. ಮ್ಯಾಗೆ ಯಾಕೆ ವೇವ್ಸ್ ಬರ್ತಾವೆ ನಿಮ್ಗೆ ಗೊತ್ತಿಲ್ಲ. ವಿಶಾಲವಾದ ಸಮುದ್ರ ಕಾಯ್ತದ, ಹವೆ ಹೇಳ್ತದ ಮ್ಯಾಗ. ಇಲ್ಲಿ ಹವೆ ಎದ್ದಾಗ ಉಷ್ಣ ಇರ್ತದ, ಉಷ್ಣ ಇದ್ದದೆ ಹವೆ ಹೋಗ್ತದ, ಯಾವಾಗ ತಂಪು ಬಡಿತದ ಮಳೆ ಆಗ್ತದ. ಇಷ್ಟು ಸಣ್ಣ ವಿಷಯ ಗೊತ್ತಿಲ್ಲ ನಿಮ್ಗೆ, ಹೌದಾ? ಮುಂದೆ ಅಲ್ಲಿ ಹೋಗ್ತದ, ಹೌದಾ? ಅಲ್ಲಿ ಆ ಸಮುದ್ರ ಮೇಲಿಂದ ಗಾಳಿ ಬೀಸ್ತದ, ಆ ಮೇಲ್ಗಾಳಿಗೆ ಸ್ವಲ್ಪ ಆ ಚದುರದಂತಾಗಿ ಸಮುದ್ರ ವೇವ್ಸ್ ಮ್ಯಾಗ ಇರ್ತಾವ, ಅಲ್ಲಿ ಒತ್ಕೊಂಡು ಬರ್ತದ. ಯಾವ ಕಡೆ? ದಡದ ಕಡೆಗೆ. ಅಲ್ಲಿ ಅಷ್ಟು ಕಾಣೋದಿಲ್ಲ, ಬಟ್ ದಡಕ್ಕೆ ಬಂದಾಗ ಯಾ ನಮ್ಮನೆ ದಾಬಲ್ ಸಪ್ಳ ಕೇಳಬೇಕದು.
ಸಮುದ್ರ ದಂಡಿಗೆ ಕುಂತೀರಿ ಎಂದ್ರೆ ಹೋಗಿ ನೀವು, ದಾಬಲ್ ಅಂತ ಸಪ್ಪಳ ಬರ್ತದೆ ಅದು. ದೀಗಾ ಬೀಚ್ ಅಂತ ಬರ್ತದೆ, ಮರೀನಾ ಬೀಚ್ ಅಂತ ಬರ್ತದೆ, ಹೌದಾ? ಇಲ್ಲಿ ಬೇಕಾದ ಬಟ್ಟ ಶೀಶೆವ್ರ ಗುಂಟ ಅಡ್ಡಾಡ್ರಿ, ದೊಡ್ಡ ದೊಡ್ಡ ಬೀಚ್ ಅದಾವ, ಒಂದೊಂದು ವಿಶಿಷ್ಟ ವಿಶಿಷ್ಟ ಬೀಚ್ಗಳದಾವ. ದೀಗಾ ಬೀಚ್ ಅಂತೂ ಅಲ್ಲಿ ಕುಂತ್ರಪ್ಪ ಅಂದರೆ ಇಲ್ಲಿ ಒಂದು ಸುಮಾರು ಒಂದು 100 ಫೂಟು ತೆರೆಗಳು ಬಂದು ಅಪ್ಪಳಿಸ್ತಾವೆ, 100 ಫೂಟು, ಹೌದಾ? ಇರಲಿ, ಸಾಮಾನ್ಯವಾಗಿ ಬರ್ತಕ್ಕಂಥ ವೇವ್ಸನ್ನು ನೋಡ್ತಾ ಕೂಡ್ರಿ. ಈ ಧ್ಯಾನಕ್ಕೆ ಅದು ಮೂಲ. ನೋಡ್ತಾ ಕೂಡ್ರಿ, ಹಿಂಗೆ ಬರ್ತದೆ ತೆರೆ, ಸಪ್ಪಳ ಮಾಡ್ಕೊತ ಹಿಂಗೆ ಬರ್ತದೆ, ಇಲ್ಲಿ ನಿಂತಂಗೆ ಮಾಡ್ತದೆ, ಆ ಸರ್ದಾಗ 10-10 ಫೂಟು ಮುಂದೆ ಹೋಗ್ತದೆ ಅದು. ಹಿಂಗೆ ಅಲ್ಲಿ ಕ್ಷಣ ನಿಲ್ಲುವುದಿಲ್ಲ, ಅದು ನಿಲ್ಲೋದೇ ಇಲ್ಲ. ಅದು ನಿಂತು ಆ ಒಂದು ಪೀಕ್ ಇರ್ತದೆ, ಒಂದು ಪೀಕ್ ಇಷ್ಟು ಹೋಗಬೇಕು, ಮತ್ತು ಹಿಂಗೆ ಸರ್ರ ಅಂತ ಇರ್ತೈತಿ. ಹೋಗ್ತಿರ್ಬೇಕಾದ್ರೆ ಎಕ್ಕೊಂಡು ಹೋಗ್ತದೆ ಎಲ್ಲ, ಬರ್ತಿರ್ಬೇಕಾದ್ರೆ ಜಕ್ಕೊಂಬರ್ತದೆ, ಹೋಗ್ತಿರ್ಬೇಕಾದ್ರೆ ಎಳ್ಕೊಂಡು ಹೋಗ್ತದೆ. ಇದನ್ನು ಗಮನಿಸ್ರಿ. ಇದು ಪೀಕ್, ಹಿಂಗೆ ಬಂತು, ಹಿಂಗೆ ಬಂತು, ಹಿಂಗೆ ಬಂತು, ನಿಲ್ತು, ಮತ್ತು ಎಳ್ಕೊಂಡು ಹೋಗ್ತದೆ. ಇದನ್ನು ಅಪ್ಲೈ ಮಾಡ್ಕೋರಿ. ಎದಕ್ಕೆ? ಉಸಿರು ತಗೊಳ್ಳೋ ಮುಂದೆ ಬಂದು ತೆರೆಗಳು ಬಂದು ಹಿಂಗೆ ಬರ್ತಾವೆ, ಈ ಪೀಕ್, ಮತ್ತು ಹಿಂಗೆ ಹೋಗ್ಬಿಡ್ತದೆ. ಇದನ್ನು ಕಲಿಬೇಕು. ಇದೊಂದು ಪಾಠ, ಇದೊಂದು ಟ್ರೈನಿಂಗ್, ಇದೊಂದು ಸಾಧನ. ಇದನ್ನು ಮಾಡ್ತಾ ಮಾಡ್ತಾ ಪರ್ಫೆಕ್ಟ್ ಆಗಬೇಕು. ಮನಸ್ಸು ಮರ್ತುಕೊಂಡ್ಬಿಡ್ತೀರಿ. ನಾ ಏನು ದೀರ್ಘ ಶ್ವಾಸ ಹೇಳಿದ್ದೀನಿ, ಡೀಪ್ ಬ್ರೀದಿಂಗ್ ಟೆಕ್ನಿಕ್ ಅಂತ ಹೇಳೀನಿ, ಅದಕ್ಕಿಂತ ಮುಂದುವರೆದ ಸ್ಥಿತಿ ಇದು. ಇದ್ರಾಗ ಕೆಲವು ಮುದ್ರಾ ಬರ್ತಾವೆ. ಸದ್ಯಕ್ಕೆ ಕ್ಲಮ್ಜಿ ಆಗ್ತದೆ ಎಲ್ಲ ಹೇಳ್ಕೊಂತ ಹೋದ್ರೆ. ಸದ್ಯಕ್ಕೆ ನಿನ್ನೆ ನಿಮ್ಗೆ ಮಾಡಿಸೋದಾಗಲಿಲ್ಲ, ಈಗ ಟೈಮ್ ಇದೆ. ಏನು ಮಾಡಬೇಕಪ್ಪ ಅಂದರೆ ಕಣ್ಣು ಮುಚ್ಚಿರಿ, ಗಾಢವಾಗಿ ಊಹೆ ಮಾಡ್ಕೊಳ್ಳಿ. ನಾನು ಸಮುದ್ರ ದಂಡೆ ಮ್ಯಾಗ ಕುಂತೀನಿ, ತೆರೆಗಳು ಬರ್ತಾ ಇದ್ದಾವೆ, ಮೊದಲು ನೋಡ್ರಿ. 5 ನಿಮಿಷ ಪ್ರೇಕ್ಷಾ, ಪ್ರಕಾಶ್ ಸರ್ಕಂತಗಿರಿ, 5 ನಿಮಿಷ ಪ್ರೇಕ್ಷಾ. ಪ್ರೇಕ್ಷಾ ಅಂದ್ರೆ ನೋಡೋದು. ಅಲ್ಲಿ ಬರ್ತದೆ, ಹೌದಾ? ಹಿಂಗೆ ಬರ್ತದೆ, ಹೋಗ್ತದೆ, ಬರ್ತದೆ, ಹೋಗ್ತದೆ. ಆಳವಾಗಿ ಗಮನಿಸ್ರಿ. ಆಮೇಲೆ ಆ ತೆರೆಗಳ ಗುಂಟ ಬರ್ತಕ್ಕಂಥ ತೆರೆಗಳು ಪೂರಕ, ಹೋಗ್ತಕ್ಕಂಥ ತೆರೆಗಳು ರೇಚಕ. ಸಾವಕಾಶ. ನಿನ್ನೆ ಹೇಳ್ತಾ ಹೇಳ್ತಾ ಮತ್ತೊಂದನ್ನು ಹೇಳಿದೆ. ಏನು ಹೇಳಿದ್ನಪ್ಪ ಅಂದ್ರೆ, ಓವರ್ ಹೆಡ್ ಟ್ಯಾಂಕ್ ಕಟ್ಟಿರ್ತೀರ, ಓವರ್ ಹೆಡ್ ಟ್ಯಾಂಕ್ ಕಟ್ತೀರಿ, ನೀವು ತೊಳಿಬೇಕಾಗಿರ್ತೈತೆ, ಅಂತ ತೊಳಿಬೇಕಾಗಿರ್ತೈತಿ. ತೊಳೆದಾಗ ಈಗ ಖಾಲಿ ಮಾಡಬೇಕಲ್ಲ, ಅದಕ್ಕೆ ಹೊರಗಿನ ನೀರೆಲ್ಲ ಒಂದು ವಾಲ್ನ ಬಿಟ್ಟು ಇದನ್ನು ಮಾಡ್ತೀರಿ. ಆ ವಾಲ್ನ್ಯಾಗ ನೀರು ಹೋಗೋದು ಸ್ಟಾಪ್ ಆಗುತ್ತೆ. ಆದರೆ ಇನ್ನೂ 4 ಇಂಚು ನೀರು ಇದಕ್ಕೆ ಏನಂತಾರೆ? ರಿಸರ್ವ್ ವಾಟರ್ ಅಂತಾರೆ, ಡೆಡ್ ಸ್ಟೋರೇಜ್ ಅಂತಾರೆ. ಹಂಗೆ ಈ ಶ್ವಾಸಕೋಶವೆಂಬ ಟ್ಯಾಂಕ್ ಇದು. ಇದ್ರಾಗ ಶ್ವಾಸ ತುಂಬ್ತೀರಿ, ಶ್ವಾಸ ಖಾಲಿ ಮಾಡ್ತೀರಿ. ಆದ್ರೆ ಶ್ವಾಸ ಬಿಟ್ಟಾಗ ನೀವು ತಿಳ್ಕೊತೀರಿ ಶ್ವಾಸ ಪೂರ ಹೋತು, ಇನ್ನೂ ಒಳಗದು ಡೆಡ್ ಸ್ಟೋರೇಜ್ ಐತಿ ಒಳಗೆ, ಅದನ್ನು ಖಾಲಿ ಮಾಡಿರಿ. ಖಾಲಿ ಮಾಡಿದ್ರೆ ಜಕ್ಕೊಂತೀರಿ, ಜಕ್ಕೊಂಡ ತುಂಬ್ತೀರಿ ಅಂತ ತಿಳ್ಕೊಂಡ್ರಿ, ಹ್ಞೂ ಹ್ಞೂ ಪ್ರೆಷರ್ ಕೊಟ್ಟು ತುಂಬ್ರಿ. ಟೆಕ್ನಿಕ್ ಇದು, ಗೊತ್ತಾಯ್ತಲ್ಲ? ಅದಕ್ಕೆ ಈಗ ಏನು ಮಾಡ್ಬೇಕು? ಇದನ್ನು ಫಾಲೋ ಮಾಡ್ಬೇಕಾದ್ರೆ ಏನು ಮಾಡಬೇಕು ನೋಡಿ. ಉಸಿರು ತೊಗೊತೀರಿ ತೊಗೊತೀರಿ, ಬ್ರೇಕ್ ಕೊಡ್ಬೇಕಲ್ಲಿ ಜರ್ಕ್ ಕೊಡಬೇಕು. ನಿಲ್ಲಿಸಿದೆ, ಮತ್ತು ಜರ್ಕ್ ಕೊಟ್ಟು ಎರಡು ಸರಿ ಜರ್ಕ್ ಕೊಟ್ಟು ತೊಗೋಬೇಕು ಮತ್ತೆ. ಅಂದರೆ ಪೂರ ತುಂಬಬೇಕಲ್ಲ. ನೀವು ಈಟ ತೊಗೊಂಡಿರ್ತೀರಿ, ಇಲ್ಲಿಗೆ ಒಂದು ಹಂತ ಮತ್ತೆ ಜಕ್ಕೋಬೇಕು, ಮತ್ತೊಂದು ಹಂತ ಮತ್ತೊಂದು ಜಕ್ಕೋರಿ, ಮುಗೀತು. ಮತ್ತೆ ಬಿಡ್ತೀರಿ ಬಿಡ್ತೀರಿ ಬಿಡ್ತೀರಿ, ಬಿಟ್ಟ ಮೇಲೂ ಕೂಡ ಒಳಗೆ ಸ್ಟೋರೇಜ್ ಅದ, ಅದಕ್ಕೆ ಮತ್ತೆ ಪ್ರೆಷರ್ ಕೊಟ್ಟು ಪೂರ ಖಾಲಿ ಮಾಡ್ರಿ, ಪೂರ ಖಾಲಿ ಪೂರ ತೊಗೊಳೋದು. ಇದನ್ನು ಸಮುದ್ರದ ವೇವ್ಸ್ ಹೋಲಿಸ್ಬೇಕು. ಗೊತ್ತಾಯ್ತು? ಕನ್ಫ್ಯೂಷನ್ ಆಗುತ್ತೆ ಮತ್ತೆ. ಉಸಿರು ಬಿಟ್ಟರೆ ಸಹಿತ ಮತ್ತೂ ಸ್ವಲ್ಪ ಉಳಿದಿರ್ತೈತಿ, ಅದನ್ನು ಹೊರಗೆ ಹಾಕೋದು. ಉಸಿರು ತೊಗೊಂಡ್ರೆ ಸಹಿತ ಇನ್ನಷ್ಟು ಜಾಗ ಖಾಲಿ ಇರ್ತೈತೆ, ಇನ್ನಷ್ಟು ತುಂಬೋದು. ಇಷ್ಟ ಟೆಕ್ನಿಕ್, ಗೊತ್ತಾಯ್ತಲ್ಲ? ಮಾಡ್ತೀರಿ? 15-10 ನಿಮಿಷ ಮಾಡಿ ಸಾಕು. ದಿನ 10-15 ನಿಮಿಷ ಇದನ್ನು ಮಾಡೋಣಂತ. ಅಷ್ಟು ಇಷ್ಟು ಇಷ್ಟು ಮಸ್ತ್ ಅನಿಸುತ್ತೆ, ಈಗಲೇ ಮಸ್ತ್ ಅನಿಸುತ್ತೆ. Close the eyes, ಅಲ್ಗಾಡಬೇಡಿ, ಕಣ್ಣುಗಳನ್ನು ಮುಚ್ಕೊಳ್ಳಿ.